ನಮಸ್ತೆ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಆಕ್ಯುಪಂಚರ್, ಆಕ್ಯುಪ್ರೆಷರ್, ಪಂಚಕರ್ಮ, ಫಿಸಿಯೋಥೆರಪಿಸ್ಟ್ ವೈದ್ಯ ಡಾಕ್ಟರ್ KV Mahadev. ಸುಮಾರು ಒಂದು 10-15 ವರ್ಷಗಳಿಂದ ಈಚೆಗೆ ಹೆಣ್ಣು ಮಕ್ಕಳಿಗೆ ಅಥವಾ ಗರ್ಭಿಣಿಯರಿಗೆ ಸಿ ಸೆಕ್ಷನ್ ಅಂದರೆ ಸಿಸರಿಯನ್ ಮೂಲಕ ಮಕ್ಕಳನ್ನು ಹೊರತೆಗೆಯುವಂತಹ ಒಂದು ಪ್ರಕ್ರಿಯೆ ನಡೀತಾ ಇದೆ. ಇದು ಎಷ್ಟು ಸೂಕ್ತ? ಬಟ್ ಈ ಸಿಸರಿಯನ್ ಸಿ ಸೆಕ್ಷನ್ಸ್ ಆರೋಗ್ಯಕ್ಕೆ, ತಾಯಿಯ ಆರೋಗ್ಯ ಮತ್ತು ಮಗುವಿನ ಆರೋಗ್ಯಕ್ಕೆ ಒಳ್ಳೆಯದ ಅಥವಾ ನಾರ್ಮಲ್ ಡೆಲಿವರಿ ಒಳ್ಳೆಯದ ಅಂತ ನಾವು ಹೇಳೋದಾದರೆ, ನಾರ್ಮಲ್ ಡೆಲಿವರಿ ತುಂಬ ಒಳ್ಳೆಯದು. ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳಿಗೆ ನೀವು ಡೆಲಿವರಿ ಮಾಡಿಸ್ಬೇಕಾದ್ರೆ ದಯವಿಟ್ಟು ನಾರ್ಮಲ್ ಡೆಲಿವರಿಯನ್ನು ಮಾಡಿಸಿ ಅಂತ ನೀವು ಡಾಕ್ಟರ್ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಸಿ ಸೆಕ್ಷನ್ ಮಾಡಬೇಡಿ, ನಾರ್ಮಲ್ ಡೆಲಿವರಿಯನ್ನು ಮಾಡಿಸಿ ಅಂತೇಳಿ ನೀವು ಡಾಕ್ಟರ್ ಹತ್ರ ಮಾತಾಡಿ ನಾರ್ಮಲ್ ಡೆಲಿವರಿಯನ್ನು ಮಾಡಿಸೋದಕ್ಕೆ ಪ್ರಯತ್ನ ಮಾಡಿ. ಯಾಕೆಂದರೆ ಈ ನಾರ್ಮಲ್ ಡೆಲಿವರಿ ಮೂಲಕ ಜನಿಸಿದಂತಹ ಮಕ್ಕಳು ಆ ಡೆಲಿವರಿ ಟೈಮ್ನಲ್ಲಿ, ಅಂದರೆ ಆ ಮಕ್ಕಳು ಹುಟ್ಟುವ ಟೈಮ್ನಲ್ಲಿ ಅವು ಈ ಬ್ಯಾಕ್ಟೀರಿಯಾವನ್ನು ಸೇವಿಸುವುದರಿಂದ, ಅಂದರೆ ತುಂಬ ಸರಿ ನೀವು ನೋಡಿರ್ಬೋದು, ಮಗು ಗರ್ಭಕೋಶದಲ್ಲಿ ಇದ್ದಾಗಲೇ ಯೂರಿನ್ ಕುಡಿದುಬಿಟ್ಟಿದೆ, ಮತ್ತು ಅಲ್ಲಿರುವಂತಹ ದ್ರವಗಳನ್ನು ಕುಡಿದುಬಿಟ್ಟಿದೆ ಅಥವಾ ಡಾಕ್ಟರ್ಗಳು ಹೇಳೋದನ್ನು ನೀವು ಕೇಳಿರಬಹುದು, ಅಥವಾ ಗಲೀಜು ನೀರನ್ನು ಕುಡಿದುಬಿಟ್ಟಿದೆ ಅಂತೇಳಿ. ಇದು ಒಂದು ಲೆಕ್ಕದಲ್ಲಿ ಒಳ್ಳೆಯದೇ. ಯಾಕೆಂದರೆ ಈ ಬ್ಯಾಕ್ಟೀರಿಯಾವನ್ನು ಮಕ್ಕಳು ಸೇವಿಸುವುದರಿಂದ ಈ ಬ್ಯಾಕ್ಟೀರಿಯಾವು ಮಗುವಿನ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಹೆಚ್ಚಿಸ್ತದೆ, ಅಂದರೆ ಇಮ್ಯುನಿಟಿಯನ್ನು ಬಿಲ್ಡ್ ಮಾಡೋದಕ್ಕೆ ಹೆಲ್ಪ್ ಆಗ್ತದೆ. ನಾವು ಕೆಲವು ಮಕ್ಕಳುಗಳನ್ನು ನೋಡಿರ್ಬೋದು, ಈ ಕೂಲಿ ಕಾರ್ಮಿಕರ ಮಕ್ಕಳುಗಳು ಆ ಮಣ್ಣಲ್ಲಿ, ಮರಳಲ್ಲಿ, ಆ ರೋಡಲ್ಲಿ, ಆ ಡಸ್ಟಲ್ಲೇ ಆಟ ಆಡ್ತಿರ್ತವೆ. ಅಂತಹ ಮಕ್ಕಳಿಗೆ ಈ ನಾರ್ಮಲ್ ನಮ್ಮಂತಹ ಮಕ್ಕಳುಗಳ ಥರ ಸೀಸನಲ್ಲಿ, ರೈನಿ ಸೀಸನಲ್ಲಿ, ಸಮ್ಮರ್ನಲ್ಲಿ ಅಥವಾ ಕೋಲ್ಡ್ ಸೀಸನಲ್ಲಿ ಶೀತ, ನೆಗಡಿ, ಕೆಮ್ಮು, ಅಲರ್ಜಿ ಎಲ್ಲ ಆಗ್ತಿರ್ತವೆ.
ಬಟ್ ಆ ಮಕ್ಕಳುಗಳು ಅಂತಹ ಶೀತ, ನೆಗಡಿ, ತಲೆನೋವು, ಕೆಮ್ಮು ಯಾವುದು ಯಾಕೆ ಬರೋದಿಲ್ಲ ಅಂದರೆ ಆ ಮಕ್ಕಳಲ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ ಆಗಿರ್ತದೆ. ಯಾಕೆಂದರೆ ಆಲ್ಮೋಸ್ಟ್ ಈ ಲೇಬರ್ ಅಂದರೆ ಈ ಕೆಲಸಗಾರರು ಕಾರ್ಮಿಕರ ಮಕ್ಕಳುಗಳು ಆಲ್ಮೋಸ್ಟ್ ಎಲ್ಲ ಅವು ನಾರ್ಮಲ್ ಡೆಲಿವರಿಯಿಂದ ಹುಟ್ಟಿರೋ ಮಕ್ಕಳುಗಳು. ಸೊ ಸಿ ಸೆಕ್ಷನ್ನಿಂದ ಯಾರು ಅವಕ್ಕೆ ಡೆಲಿವರಿ ಮಾಡಿಸೋದು ಅತಿ ಅಪರೂಪ, ವಿರಳ. ನಾರ್ಮಲ್ ಡೆಲಿವರಿ ಒಂದಾಗಿರುತ್ತೆ. ಜೊತೆಗೆ ಅವು ಬೆಳೆಯುವಂತಹ ವಾತಾವರಣ ಮುಕ್ತವಾಗಿರ್ತದೆ. ಬಿಸಿಲಲ್ಲಿ ಇರ್ತಾರೆ, ಮಳೆನಲ್ಲಿ ನೆನೀತವೆ, ಗಾಳಿನಲ್ಲಿ ಇರ್ತಾರೆ. ಹಾಗಾಗಿ ಅವರ ದೇಹ ವಜ್ರಕಾಯ ಆಗಿರ್ತದೆ. ಆದರೆ ಈ ಮಿಡ್ಲ್ ಕ್ಲಾಸ್ ಅಥವಾ ಶ್ರೀಮಂತರ ಮಕ್ಕಳುಗಳು ತುಂಬ ಸ್ಕಿನ್ ಸಾಫ್ಟು. ಅವಕ್ಕೆ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಆಹಾರದಲ್ಲಾಗಬಹುದು ಅಥವಾ ಕ್ಲೈಮೇಟ್ ಅಥವಾ ಏನಾದರೂ ವಾತಾವರಣದಲ್ಲಿ ಸ್ವಲ್ಪ ವ್ಯತ್ಯಾಸ ಆದ್ರೂ ಸೊ ಶೀತ, ನೆಗಡಿ, ಕೆಮ್ಮು ಈ ಥರ ಶುರುವಾಗ್ತದೆ. ಈ ಕಾರಣಕ್ಕೆ ಈ ಬ್ಯಾಕ್ಟೀರಿಯಾ ಅಂದರೆ ಮಗು ಏನು ಆ ಗಲೀಜು ನೀರನ್ನ ಕುಡಿದಿರ್ತದೆ ಅಥವಾ ಬರಬೇಕಾದ್ರೆ ಆಟೋಮೆಟಿಕ್ಕಾಗಿ ದೇಹದ ಒಳಗಡೆ ಸೇರುತ್ತದೆ. ಈ ಬ್ಯಾಕ್ಟೀರಿಯಾ ಏನಿರ್ತದೆ, ಈ ಬ್ಯಾಕ್ಟೀರಿಯಾ ಸೊ ಸ್ಟಮಕ್ನಲ್ಲಿ ಅಥವಾ ಲಾರ್ಜ್ ಇಂಟೆನ್ಸ್, ಸ್ಮಾಲ್ ಇಂಟೆಸ್ಟೈನ್ಸ್ ಇದರಲ್ಲಿ ಈ ಕರುಳಿನ ಪ್ರದೇಶದಲ್ಲಿ ಅದು ಅಲ್ಲೇ ಉಳ್ಕೊಂಡಿರ್ತದೆ. ಅಲ್ಲೇ ಇರೋದ್ರಿಂದ ಅದು ಮಗುವಿನ ಕರುಳಿನ ಆರೋಗ್ಯಕ್ಕೆ ಅದು ಹೆಲ್ಪ್ ಮಾಡ್ತದೆ. ಸೊ ಕರುಳಿನ ಸಮಸ್ಯೆಗಳು, ರೋಗಗಳು ಬರದ ಹಾಗೆ ಈ ಬ್ಯಾಕ್ಟೀರಿಯಾ ಕೂಡ ಹೆಲ್ಪ್ ಮಾಡ್ತದೆ ಅಂತೇಳಿ ಸೊ ಇದು ಸೈಂಟಿಫಿಕ್ ಆಗಿ ರುಜುವತ್ತಾಗಿದೆ. ಹಾಗಾಗಿ ಸೊ ಆದಷ್ಟು ನಾರ್ಮಲ್ ಡೆಲಿವರಿಯನ್ನು ಮಾಡಿಸೋದಕ್ಕೆ ಡಾಕ್ಟರ್ಗೆ ಹೇಳಿ, ಸಿ ಸೆಕ್ಷನ್ಸ್ ಸರ್ಜರಿಗಳನ್ನು, ಆಪರೇಷನ್ಗಳನ್ನು ಮಾಡಿಸ್ಬೇಡಿ ಅಂತ ಹೇಳ್ತಾ, ಸೊ ನಿಮಗೆ ಇಂತಹ ಇದನ್ನು ನಿಮಗೆ ಯಾಕೆ ನಾರ್ಮಲ್ ಡೆಲಿವರಿಯ ಪ್ರಯೋಜನಗಳು ಅಂತೇಳಿ ನಾನು ನಿಮಗೆ ಇದನ್ನು ತುಂಬ ವಿಡಿಯೋಗಳನ್ನು ನಾನು ನಿಮಗೆ ಇವಾಗ ಪ್ರಮೋಟ್ ಮಾಡ್ತೀನಿ. ಸೊ ಇದು ಜನರ ತಿಳುವಳಿಕೆಗಾಗಿ ಅಷ್ಟೇ. ಸೊ ಇದರಿಂದ ಸೊ ನೀವು ಸಿ ಸೆಕ್ಷನ್ಸ್ ಡೆಲಿವರಿಗಳನ್ನು ಮಾಡಿಸಿದ್ರೆ ಅದರಿಂದ ಏನೇನು ತೊಂದರೆಗಳಾಗ್ತದೆ, ಅದರಿಂದ ಸೈಡ್ ಎಫೆಕ್ಟ್ ಎಷ್ಟಿದೆ, ನಾರ್ಮಲ್ ಡೆಲಿವರಿಯಿಂದ ಏನೇನು ಪ್ರಯೋಜನಗಳಿದೆ, ಇದರ ಎಲ್ಲ ವಿಡಿಯೋಗಳನ್ನು ನಾನು ನಿಮಗೆ ಡೈಲಿ ಒಂದೊಂದು ವಿಡಿಯೋಗಳನ್ನು ನಿಮಗೆ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ದಯವಿಟ್ಟು ನೋಡಿ, ಬೇರೆಯವರು ಕೂಡ ಶೇರ್ ಮಾಡಿ. ಸೊ ನಿಮಗೆ ಅನ್ನಿಸ್ಬೋದು, ಏನು ಇವ್ರಿಗೆ ಒಬ್ಬರು ಟ್ರೆಡಿಷನಲ್ ಆಯುರ್ವೇದ ಡಾಕ್ಟರ್ಗೆ ಡೆಲಿವರಿ ಬಗ್ಗೆ ಏನು ಗೊತ್ತು ಅಂತೇಳಿ. ಸೊ ನಮಗೆ ತುಂಬ ಕಡೆ ಹಾಸ್ಪಿಟ್ಲ್ಗಳಲ್ಲಿ ಕೆಲಸ ಮಾಡಿದ ಅನುಭವಗಳಿದೆ. ಸೊ ಹಾಗಾಗಿ ಇದರ ಬಗ್ಗೆ ತಿಳ್ಕೊಂಡಿದ್ದೀವಿ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಈ ಒಂದು ವಿಚಾರವನ್ನು ನಿಮಗೆ ಮುಟ್ಟಿಸ್ಬೇಕು, ತಲುಪಿಸ್ಬೇಕು ಅನ್ನುವ ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಿದ್ದೀನಿ. ಜೊತೆಗೆ ನಿಮಗೆ ಎಷ್ಟೇ ವರ್ಷಗಳಿಂದ BP, sugar, thyroid ಅಥವಾ disc bulging, disc slip, herniated, sciatica, So lumbar spondylitis, cervical spondylitis, ಮಂಡಿ ನೋವು, ಹಿಮ್ಮಡಿ ನೋವು, ಪಾದಗಳಲ್ಲಿ ಉರಿ, ಈ ಥರದ್ದು ಯಾವುದೇ ಸಮಸ್ಯೆಗಳಿದ್ರೂ ದಯವಿಟ್ಟು ನಿಮ್ಮ disc slip, disc bulging, sciatica, cervical spondylitis ಮತ್ತು ಲಂಬರ್ ಸ್ಪಾಂಡಿಲೈಟಿಸ್ ಈ ತರಹದ ಸಮಸ್ಯೆಗಳಿದ್ದರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ನಿಮಗೆ ಯಾವುದೇ ಸರ್ಜರಿ ಇಲ್ಲದೆ, ಆಪ್ರೇಷನ್ ಇಲ್ಲದೆ, ವಿತೌಟ್ ಸರ್ಜರಿ 1 ಮಂತಲ್ಲಿ ನಿಮಗೆ ಅದು ಎಷ್ಟೇ ಸಮಸ್ಯೆ ಇದ್ರೂ ಪರವಾಗಿಲ್ಲ, ಅದು ಯಾವುದೇ ಇದ್ರೂ ಪರವಾಗಿಲ್ಲ. ಸೊ ನೀವು ಯೋಚನೆ ಮಾಡೋದು ಬೇಡ. ಏಕೆಂದರೆ ನೀವು ಯೂಟ್ಯೂಬ್ನಲ್ಲಿ, ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಅಥವಾ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನನ್ನ ಹತ್ರ ಟ್ರೀಟ್ಮೆಂಟ್ ತಗೊಂಡಿರುವಂತಹ ಬೇಕಾದಷ್ಟು ಜನ ಪೇಷೆಂಟ್ಗಳು ಅವರು ಸಂಪೂರ್ಣ ಕ್ಯೂರ್ ಆದ ನಂತರ, ಅಂದರೆ ಸಂಪೂರ್ಣ ಗುಣಮುಖರಾದ ನಂತರ ಸಂತೋಷದಿಂದ ವಿಡಿಯೋಗಳನ್ನು ಹಂಚಿಕೊಂಡಿರುವಂತಹದ್ದನ್ನು ನೀವು ನೋಡಬಹುದು. ಸೊ ನೀವು Traditional Ayurveda Doctor KV Mahadeva ಅಥವಾ ಡಾಕ್ಟರ್ KV Mahadeva ಅಥವಾ ಯೋಗ ಗುರು KV Mahadeva ಅಂತ ಟೈಪ್ ಮಾಡಿದ್ರೆ ಆ ಥರದ್ದು ಎಲ್ಲ ಒಂದು 4000ಕ್ಕೂ ಹೆಚ್ಚು ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗ್ತದೆ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಒತ್ತಿ. ಹಾಗಿದ್ದಾಗ ನಾನು ಮುಂದೆ ಈ ನಾರ್ಮಲ್ ಡೆಲಿವರಿಯಿಂದ ಪ್ರಯೋಜನಗಳೇನು ಮತ್ತು ಸಿಸರಿನ್ ಆಪರೇಷನ್ ಮಾಡಿಸ್ಕೊಂಡ್ರೆ ಅದರಿಂದ ಏನೇನು ತೊಂದರೆಗಳಾಗ್ತದೆ, ಅದು ಯಾಕೆ ಒಳ್ಳೆಯದಲ್ಲ ಅನ್ನೋದ್ರ ಬಗ್ಗೆ ನಿಮಗೆ ಡೈಲಿ ಒಂದೊಂದು ವಿಡಿಯೋಗಳನ್ನು ಜೊತೆಗೆ ಹಲವಾರು ರೋಗಗಳ ಅಥವಾ ರೋಗಿಗಳ ಜೊತೆಯಲ್ಲಿ ನಾವು ಒಡನಾಟ ಇಟ್ಟುಕೊಂಡು ನಮ್ಮಿಂದ ಟ್ರೀಟ್ಮೆಂಟ್ ತಗೊಂಡಂತಹ BP, sugar, thyroid, cholesterol, obesity, ದೇಹದ ತೂಕವನ್ನು ನಾರ್ಮಲಾಗಿ ಒಂದು ತಿಂಗಳಲ್ಲಿ 15 kg ಇಳಿಸ್ಕೊಂಡಿರೋರು, 10 kg ಇಳಿಸ್ಕೊಂಡಿರೋರು, 8 kg ಇಳಿಸ್ಕೊಂಡಿರೋರು, ಸೊ 2 ಮಂತ್ಸಲ್ಲಿ ಒಂದು 10, 15, 20 kg weight reduce ಆಗಿರುವಂತಹವರು, ಹಾಗೆ ನಿಮಗೆ ಸೋರಿಯಾಸಿಸ್ಸು, ಕಜ್ಜಿ, ಅಲರ್ಜಿ, ಎಕ್ಸಿಮಾ, ಏರ್ ಫಾಲ್, ಅದೇ ರೀತಿ ನಿಮಗೆ ಪೈಲ್ಸು, ಪಿಸ್ಸುಲ, ಸೊ ನಿಮಗೆ ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ಕು, ಅಲ್ಸರು, ಈ ಥರದ್ದು ಹಲವಾರು ರೋಗಗಳು, ಹರ್ನಿಯಾ ಇರಬಹುದು ಅಥವಾ ಮೂರ್ಛೆ ರೋಗ ಅಂದರೆ ಎಪಿಲೆಪ್ಸಿ, ಹಾಗೆ ಪಾರ್ಶ್ವವಾಯು, ಲಕ್ವ, ಇಂತಹ ರೋಗಿಗಳನ್ನು ನಮ್ಮಿಂದ ಟ್ರೀಟ್ಮೆಂಟ್ ತಗೊಂಡು ಸಂಪೂರ್ಣ ಗುಣಮುಖರಾದಂತಹ ಹಲವಾರು ರೋಗಿಗಳ ಮತ್ತು ಫ್ರ್ಯಾಕ್ಚರ್, ಕೈಕಾಲು ಮೂಳೆ ಮುರ್ಕೊ ಬಂದವರು, ಎಲ್ಲೂ ಗುಣವಾಗದ ಕಾಯಿಲೆಗಳು ನಮ್ಮಲ್ಲಿ ಗುಣಪಡಿಸ್ಕೊಂಡು ಹೋಗಿರುವಂತಹವರು ಎಷ್ಟೋ ವಿಡಿಯೋಗಳಿದೆ, ಅದನ್ನು ನೀವು ನೋಡಬಹುದು, ಮುಂದೆನೂ ಕೂಡ ನೋಡಬಹುದು. ಸೊ ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126. ನಿಮಗೆ ಅನುಮಾನ ಬೇಡ. ಸೊ ಮತ್ತೆ ನಮ್ಮ ಜನಕ್ಕೆ ಏನಂದರೆ, ಇವಾಗ ಒಂದು ಲಂಬರ್ ಸ್ಪಾಂಡಿಲೈಟಿಸ್ ಅಥವಾ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಅಂತ ಇಟ್ಕೊಳ್ಳಿ, ನಿಮಗೆ ಹಾಸ್ಪಿಟ್ಲಲ್ಲಿ 2.5 ಲ್ಯಾಕ್ಸಿಂದ 3.5 ಲ್ಯಾಕ್ಸ್ ತನಕ ಆಗ್ತದೆ. 6 ಮಂತ್ ನಿಮಗೆ ರೆಸ್ಟ್ ಬೇಕಾಗ್ತದೆ. ಅದ್ರ ಜೊತೆಗೆ ನೀವು ಫಾರ್ವರ್ಡ್ ಬೆಂಡ್, ಬಗ್ಗಿ ಮಾಡುವಂತಹ ಯಾವುದೇ ಕೆಲಸಗಳನ್ನು ಮಾಡುವ ಹಾಗಿಲ್ಲ, ಸ್ಟೇರ್ ಕೇಸನ್ನು ಹತ್ತುವಾಗಿಲ್ಲ, ಅಂದರೆ ಮಾಡಿ ಮೆಟ್ಲುಗಳನ್ನು ಹತ್ತುವಾಗಿಲ್ಲ, ಭಾರ ಎತ್ತುವಾಗಿಲ್ಲ, ಕೆಳಗಡೆ ಕುಂತ್ಕೊಳ್ಳುವ ಹಾಗಿಲ್ಲ. ಸೊ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗ್ತದೆ.
ಬಟ್ ನನ್ನ ಟ್ರೀಟ್ಮೆಂಟಲ್ಲಿ ನೀವು ಯಾರಾದರೂ ಬೇಕಿದ್ರೆ ಡೌಟ್ ಇರೋರು ಬಂದು ನಮ್ಮ ಪೇಷಂಟ್ಗಳನ್ನು ಅಡ್ರೆಸ್ಸನ್ನು ಕೊಡ್ತೀನಿ, ಅವರನ್ನು ಹೋಗಿ ನೀವು ನೇರವಾಗಿ ಮಾತಾಡಿಸ್ಬೋದು. ಅವರು ಮಾರ್ಕೆಟ್ಗಳಲ್ಲಿ ಮೂಟೆಗಳನ್ನು ಹೊರ್ತಿದ್ದಾರೆ, ಎಲ್ಲ ಥರದ ಕೆಲಸಗಳನ್ನು ಮಾಡ್ತಾರೆ. ಸೊ ಎಷ್ಟು ದೂರ ಬೇಕಾದರೂ ನಡೀತಾರೆ, ಎಂತಹ ಬೆಟ್ಟ ಬೇಕಾದರೂ ಹತ್ತಾರೆ. ಆ ಥರ ನಮ್ಮಲ್ಲಿ ನಾರ್ಮಲ್ಲಾಗೆ ನಿಮಗೆ ಯಾವುದೇ ಆಪ್ರೇಷನ್ ಇಲ್ಲದೇ ಟ್ರೀಟ್ಮೆಂಟ್ ಕೂಡ ದೊರೆಯುತ್ತದೆ. ನೀವು ನಮ್ಮನ್ನು ಸಂಪರ್ಕಿಸಬಹುದು. ಮತ್ತೊಮ್ಮೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126. ದಯವಿಟ್ಟು ಬೇರೆಯವ್ರಿಗೂ ಈ ವಿಡಿಯೋಗಳನ್ನು ಶೇರ್ ಮಾಡಿ, ಸೊ ಪ್ರಯೋಜನವನ್ನು ಎಲ್ಲರೂ ಪಡ್ಕೊಳ್ಳಿ ಅಂತ ಹೇಳ್ತಾ ಸೊ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.